ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಸೇರ್ಕೊ ಸೇರ್ಕೊಂತ ನಮ್ಮನ್ನ ಸೇರಿ ಸೇರಿ ಅಂತಾರೆ. ದಿನಾ ಪೈಯರ್ ಮಾಡೋದಲ್ಲಿ ಮನೇಲಿ ನಮ್ಮನ್ನ ಊಟ ಮಾಡಕ್ಕಿಲ್ಲ, ನಮ್ ದೇವ್ರ ಕೈ ಮುಗಿಯಕ್ಕಿಲ್ಲ, ಅವಾಗ ಪೈರ್ ಜೋರಾಗಿ ಮಾಡ್ತಾರೆ.
ಆದಿ ದ್ರಾವಿಡ ಜಾತಿಗೆ ಸೇರಿದ ದಲಿತರನ್ನು ಹಿಂದೂ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡುತ್ತಿರುವ ಪ್ರಕರಣ ಕರ್ನಾಟಕ ರಾಜ್ಯಾದ್ಯಂತ ಆಗಾಗ ಬೆಳಕಿಗೆ ಬರುತ್ತಿದೆ. ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದ ವಿಸಿ ಕಾಲೋನಿಯಲ್ಲಿ ವಾಸವಾಗಿರುವ ಆದಿ ದ್ರಾವಿಡ ಜನಾಂಗಕ್ಕೆ ಸೇರಿದ ದಲಿತರನ್ನು ಮೈಸೂರಿನ ಕೆಲ ಕ್ರಿಶ್ಚಿಯನ್ ಧರ್ಮದವರು ಕುತಂತ್ರ ಮಾಡಿ ಬೈಬಲ್ ಬೋಧಿಸಿ ಇಲ್ಲ ಸಲ್ಲದ ಆಮಿಷ ತೋರಿಸಿ ಏಳೆಂಟು ಕುಟುಂಬವನ್ನು ಕ್ರಿಶ್ಚಿಯನ್ ಧರ್ಮಕ್ಕೆ ಬಲವಂತವಾಗಿ ಮತಾಂತರ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಸ್ಥಳೀಯ ಹಿಂದೂ ಧರ್ಮದವರು ಪಾಂಡವಪುರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದಾರೆ. ಜೊತೆಗೆ ಹಿಂದೂ ಸಂಘಟನೆಯ ಹೋರಾಟಗಾರ ಎಚ್.ಎನ್. ಮಂಜುನಾಥ್ ಅವರಿಗೂ ಮನವಿ ಸಲ್ಲಿಸಿ ಕೋರಿಕೊಂಡಿದ್ದಾರೆ. ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡ ಶಾಂತಮಣಿ, ಬನ್ನಾರಿ, ಮೀನಾಕ್ಷಿ ಸೇರಿದಂತೆ ಇತರರು ಅಕ್ಕಪಕ್ಕದ ನಮ್ಮಂಥ ಬಡ ದಲಿತರ ಮನೆಗಳಿಗೆ ಹೋಗಿ ಹಿಂದೂ ದೇವರನ್ನು ಪೂಜಿಸಬೇಡಿ, ಕ್ರೈಸ್ತ ಧರ್ಮಕ್ಕೆ ಬೈಬಲ್ ಬೋಧಿಸಿ ವಿವಿಧ ರೀತಿಯಲ್ಲಿ ಆಮಿಷ ತೋರಿಸಿ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಬೇಕಾದರೆ ಮನೆ ಮುಂದೆ ರಂಗೋಲಿ ಬಿಡಬೇಡಿ, ಹಿಂದೂ ದೇವರ ಫೋಟೋಗೆ ಪೂಜಿಸಬೇಡಿ, ಮೈಸೂರಿನ ಕ್ರೈಸ್ತರ ಆಲಯಕ್ಕೆ ಬನ್ನಿ, ನಿಮಗೆ ಒಳ್ಳೆಯದಾಗುತ್ತದೆ ಎಂದು ಮತಾಂತರಕ್ಕೆ ಪ್ರಚೋದನೆ ಮಾಡಲಾಗುತ್ತಿದೆ ಎಂದು ಸ್ಥಳೀಯರಾದ ಬನ್ನಾರಿ, ದೀಪ, ಅರ್ಜುನ ಬನ್ನಾರಿ, ಮಹಾದೇವ್ ಸೇರಿದಂತೆ ದಲಿತರು ಒಗ್ಗೂಡಿ ಪಾಂಡವಪುರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಸೇರ್ಕೊ ಸೇರ್ಕೊಂತ ನಮ್ಮನ್ನ ಸೇರಿ ಸೇರಿ ಅಂತಾರೆ. ದಿನಾ ಪೈಯರ್ ಮಾಡೋದಲ್ಲಿ ಮನೇಲಿ ನಮ್ಮನ್ನ ಊಟ ಮಾಡಕ್ಕಿಲ್ಲ, ನಮ್ ದೇವ್ರ ಕೈ ಮುಗಿಯಕ್ಕಿಲ್ಲ, ಅವಾಗ ಪೈರ್ ಜೋರಾಗಿ ಮಾಡ್ತಾರೆ. ಮತ್ತೆ ಬಂದು ಬಂದು ಬಾ ಸೇರ್ಕೊ, ಒಂದು 3 ಲಕ್ಷ 4 ಲಕ್ಷ ಕೊಡ್ತೀನಿ ಅಂತ ಅನ್ನೋದು ಅದೇ ತರ ಮಾಡ್ತೀವಿ. ಏನ್ ಮಾಡೋದು ಸರ್ ಅದಕ್ಕೆ? ಮುಂದಕ್ಕೆ ನಮ್ಮ ಮಕ್ಕಳೆಲ್ಲ ಅದಕ್ಕೆ ಸೇರ್ಕೊಬಿಟ್ರೆ ನಮ್ಗೇತೇನು ಹೇಳಿ?
ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ?
ನಾವು ಅವ್ರು ಆಗ್ಲೇ ಒಂದ್ 10 ವರ್ಷದಿಂದ ಸೇರ್ತಾರೆ. ಆಗ್ಲೇ ಒಂದ್ ಮನೆನೇ ಸೇರ್ಸ್ಬಿಟ್ರು, ನಮ್ಮ ಮನೆ ಪಕ್ಕದ ಮನೆ. ಫಸ್ಟ್ ಶ್ರೀನಿವಾಸ, ವೆಂಕಟೇಶ್ವರ ಶ್ರೀನಿವಾಸ ಎಲ್ಲ ಐತೆ ಅವ್ರದ್ದು.
ಅವ್ರ ಮನೇಲಿ ಪಕ್ಕದ ಮನೇಲಿ ಸೇರ್ಸವ್ರೆ, ನಾನ್ ಮಧ್ಯದಲ್ಲಿರೋದು. ಇನ್ನ ಅವ್ರ ಮನೆ ಎದುರಿಗಿರೋದು ರಂಗೋಲಿ ಬಿಟ್ರೆ ಉಗುಳು ಉಗಿಯೋದು, ಚಪ್ಪಲಿ ಬಿಡಿಯೋದು. ಆಮೇಲೆ ಹಬ್ಬದ ದಿವಸನೇ ಇದು ರಂಗೋಲಿ ಬಿಟ್ಟಿದ್ದು ಗಾರೆ ಕಲಸಿ ಬಿಟ್ಟವ್ರೆ ನೀರ್ ಹಾಕಿ. ನಮ್ಮ ಇದ್ರಲ್ಲಿ ನಾವು ಇದು ಹಿಂದೂ ಪದ್ಧತಿ ಮಾಡ್ಕೊಂಡೋಯ್ತೀವಿ.
ಗಣಪತಿ ಮಾಡುವ.
ಗಣಪತಿ ಮಡ್ಗುವಾಗ ಹಂಗೆ ಗದ್ದೆ ಬೈಲಲ್ಲಿ ಮಡ್ಬೇಕಂತ ಮಧ್ಯದಲ್ಲಿ, ಊರ್ ಮಧ್ಯದಲ್ಲಿ ಮಡ್ಗೋದು. ನಾವು 30 ವರ್ಷದಿಂದ ಅಲ್ಲೇನೆ ಮಡ್ಗೋದು. ಇವ್ರು ಹೊಸದಾಗಿ ಇದು ಮಾಡ್ತಾ ಇದ್ದಾರೆ ಕಾನೂನು.
ನಿಮ್ಮ ಹೆಸರು?
ನಮ್ಮ ಹೆಸರು ಬಣ್ಣಾರಿ ಅಂತ.
ನಾನು BC ಕಾಲೋನಿಯಲ್ಲಿ ವಾಸ ಮಾಡ್ತಾ ಇದ್ದೀನಿ. ನಾನು ಅದೇ ದೇವ್ರ ಪೂಜೆ ಮಾಡಿದ್ರೆ ಉಗಿಯೋದು, ರಂಗೋಲಿ ಮೇಲೆ ನೀರ್ ಹಾಕೋದು, ತುಂಬಾ ಟಾರ್ಚರ್ಗಳು ಕೊಡ್ತಾರೆ. ನಾವ್ ಹಿಂದೂ ಧರ್ಮದವರು. ನಮ್ಮ ಮೇಲೆ ಹಿಂಗೆ ಪ್ರೇಯರ್ಗಳು ಮಾಡ್ಕೊಂಡು ನಾವ್ ಹಬ್ಬಗಳು ಏನು ಮಾಡಕ್ಕಾಗಲ್ಲ. ಹಬ್ಬಗಳು ಮಾಡಿದ್ರೆ ನಮ್ಮ ಮೇಲೆ ಜಗಳಕ್ ಬರ್ತಾರೆ. ಆಮೇಲೆ ನಾವ್ ಗಾಡಿಗೆ ಇಟ್ಟು ಪೂಜೆ ಮಾಡಿ ಇದ್ ಮಾಡಿದ್ರೆ ರಂಗೋಲಿ ಮೇಲೆ ಬಂದು ಗಾರೆ ಹಾಕ್ಬಿಟ್ಟು ಬರ್ಲ್ ಹಾಕ್ತಾರೆ.
ಯಾರು ಆ ತರ ಮಾಡ್ತಾ ಇದ್ದಾರೆ?
ಹಿಂಗೆಲ್ಲ ತೊಂದ್ರೆ ಮಾಡ್ತಾರೆ ನಮ್ ಪಕ್ಕದ ಮನೆಯವರು.
ಯಾರು ಅವರು?
ಕ್ರಿಶ್ಚಿಯನ್ ಅವರು, ಕ್ರಿಶ್ಚಿಯನ್ ಕನ್ವೆಂಟ್ ಆಗೋದು ಇದಾರೆ ನಮ್ಮ ಮನೆ ಮುಂದೆ ಅವ್ರು ಹಿಂಗೆ.
ಯಾರ ಏನಕ್ಕೆ ಅವೆಲ್ಲ ಆ ರೀತಿ ಮಾಡ್ತಿದ್ದಾರೆ?
ಅದೇ ಅವ್ರನ್ನು ಎಲ್ಲಾರ್ನು ಸೇರ್ಸಕ್ಕೆ ಹಿಂಗ್ ಮಾಡ್ತಾ ಇದಾರೆ. ನಾವ್ ಹಿಂದೂ ಧರ್ಮದವರು, ನಮ್ಮನ್ನು ಸೇರಂತ ಇದ್ ಮಾಡ್ತಾ ಇದಾರೆ.
ಅಂತ ಸೇರ್ತಿರು ಅಂತ.
ಪ್ರೇಯರ್ಗಳು 12 ಗಂಟೆ 1 ಗಂಟೆ ಆದ್ರೆ ಪ್ರೇಯರ್ಗಳು ಮಾಡ್ತಾರೆ, ಕಿರಿಚ್ತಾರೆ. ನಮ್ಗೆ ಆ ಜಾಗದಲ್ಲಿ ನೆಮ್ಮದಿಯಾಗೆ ಇರಕ್ ಆಗ್ತಾ ಇಲ್ಲ ನಮ್ಗೆ.
ಈಗ ಪೊಲೀಸ್ ಸ್ಟೇಷನ್ ಬಂದಿದ್ದೀರಾ ಈಗ?
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀವಿ.
ತಾಯಿ ಬನ್ನಾರಮ್ಮನ, ಆ ತಾಯಿನ ತಗೊಬಂದು ಪ್ರತಿಷ್ಠಾಪನೆ ಮಾಡಿದಂತ ಒಂದು ವರ್ಗ ಇವತ್ತು VC ಕಾಲೋನಿಯಲ್ಲಿ ವಾಸ ಇರ್ತಕ್ಕಂಥ ನಮ್ಮ ಜನಗಳು ಇವತ್ತಿನ ದಿನ ಸಂಕಷ್ಟಕ್ಕೀಡಾಗಿದ್ದಾರೆ. ಅದೇನು ಅಂತಂದ್ರೆ, ಇವತ್ತಿನ ದಿನ ಯಾರು ಬನ್ನಾರಮ್ಮನ ಪೂಜೆ ಮಾಡ್ತಾ ಈ ತಾಲೂಕಲ್ಲೇ ಬನ್ನಾರಮ್ಮನ ಒಂದು ಹೆಸರನ್ನ ತಾಲೂಕಲ್ಲಿ ತಂದಂತ ಜನ ಇವತ್ತಿನ ದಿನ ಅವ್ರನ್ನ ಇವತ್ತು ತನ್ನ ಸ್ವಂತ ದೇವರು ಹಿಂದೂ ದೇವ್ರನ್ನ ಪೂಜೆ ಮಾಡೋದಕ್ಕೆ ಅವಕಾಶ ಮಾಡ್ತಾ ಇಲ್ಲ. ಮತ್ತೆ ಅಲ್ಲಿ ವಾಸ ಮಾಡೋದಕ್ಕೆ ಅಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ ಒಂದು ಎರಡು ಕುಟುಂಬಗಳು ಇವತ್ತಿನ ದಿನ ಹಣದ ಆಸೆಗೆ ನಮ್ಮ ಕುಟುಂಬನ ಇವತ್ತಿನ ದಿನ ಕನ್ವರ್ಟ್ ಮಾಡಿರೋರು. ಅವ್ರ ಮುಖೇನ ಇವತ್ತು ಫಾದರ್ಗಳು ಬಂದು ಬೇರೆ ಬೇರೆ ತೊಂದರೆ ಕೊಡ್ತಾ ಅಲ್ಲಿ ನಮ್ಮ ದೇವ್ರುಗಳು ಪೂಜೆ ಮಾಡಿದಂತ ಸಂದರ್ಭದಲ್ಲಿ ಗಂಧಕಡ್ಡಿ ವಾಸನೆ ಬರಬಾರ್ದು ಅಂತ, ಗಂಟೆ ಬಾರಿಸಬಾರ್ದು ಅಂತ, ಗಣಪತಿ ಇಲ್ಲಿ ಕುಣಿಸ್ಬಾರ್ದು ಅಂತ ಹೇಳಿ ಈ ತರದ ಹೋರಾಟ, ಈ ತರದ್ದೆಲ್ಲ ತೊಂದರೆ ಕೊಟ್ಕೊಂಡು ಬಂದಿದ್ದಾರೆ. ಇದು ಅತಿರೇಕಕ್ಕೆ ಹೋಗಿ ಇವತ್ತಿನ ದಿನ ಪೊಲೀಸ್ ಸ್ಟೇಷನ್ಗೆ ಎಲ್ಲ ಮಾತೆಯರು, ಅಲ್ಲಿರ್ತಕ್ಕಂಥ ವಾಸ ಮಾಡ್ತಕ್ಕಂಥವ್ರು ಎಲ್ಲ ಇವತ್ತೊಂದು ದಿನ ಇಲ್ಲಿಗೆ ಬಂದು ಇವತ್ತೊಂದು ದಿನ ಇವತ್ತು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದಾರೆ. ಸಂಘ ಪರಿವಾರದಲ್ಲಿ ನಮಗೂ ಸಹ ಇವತ್ತೊಂದು ದಿನ ಅವರು ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವಾದ್ರೂ ಹೇಳೋದು, ಇವತ್ತಿನ ದಿನ ಇನ್ಸ್ಪೆಕ್ಟರ್ ಇನ್ನೊಂದು ಗಂಟೆ ಮೇಲೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದು ಇವ್ರಿಗೆ ಸೂಕ್ತವಾದಂತ ನ್ಯಾಯ ಕೊಡಿಸ್ಬೇಕು. ಮತ್ತೆ ಯಾರು ಬಲವಂತದ ಮತಾಂತರ ಮಾಡ್ತಾವ್ರೆ ಅವ್ರ ಮೇಲೆ ಆಕ್ಷನ್ ತಗೊಂಡು ಅಂತ ವ್ಯಕ್ತಿಗಳಿಗೆ ಅವ್ರಿಗೆ ಕಾನೂನು ಕ್ರಮ ಜರುಗಿಸ್ಬೇಕು. ಇಲ್ಲ ಅಂತಂದ್ರೆ ಈ ಇಶ್ಯೂನ ಏನಿವತ್ತು ಬನ್ನಾರಮ್ಮನ ಒಂದು ಇವತ್ತು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಆ ಒಂದು ಕೆಳವರ್ಗದಲ್ಲಿ ಇದ್ರು ಸಹ ಇವತ್ತೊಂದಿನ ಆ ಸಂಕಷ್ಟದಲ್ಲಿ ಅವರು ಪೂಜೆ ಮಾಡ್ಕೊಂಡು ಹತ್ತಾರು ವರ್ಷದಿಂದ ಬೈದಾರೋ ಈ ವರ್ಗನ ಯಾವುದೇ ಕಾರಣಕ್ಕೂ ತೊಂದರೆಗೀಡ ಮಾಡೋದಕ್ಕೆ ನಾವು ಕೊಡೋದಿಲ್ಲ. ನಮ್ಮ ಹಿಂದೂ ಸಂಘಟನೆ ಪರವಾಗಿ ಪಾಂಡವಪುರದಲ್ಲಿ ಉಗ್ರ ಹೋರಾಟನ ಮಾಡ್ತೀವಿ. ಮುಂದೆ ಅದು ಬಂದ್ ಆಗ್ಬೋದು ಅಥವಾ ಹೋರಾಟ ಆಗ್ಬೋದು, ರಸ್ತೆ ತಡೆ ಆಗ್ಬೋದು, ಎಲ್ಲಾ ವಿಚಾರವಾಗಿ ನಾವು ಮಾಡಿ ಅವರ ಸಂಕಷ್ಟದಲ್ಲಿ ಅವ್ರ ಜೊತೆ ನಾವು ನಿಂತ್ಕೋತೀವಿ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ತೀವಿ. ಯಾರು ಇವತ್ತಿನ ದಿನ ಮತಾಂತರ ಮಾಡ್ತಾರೋ ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅಂತ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಹ್ಮ್.
ನಮ್ಮ ಏರಿಯಾದಲ್ಲಿ ಸುಮಾರು ಒಂದು 7-8 ವರ್ಷದಿಂದ ಮತಾಂತರ ಆಗ್ತಾ ಇದೆ. ಏನಾದ್ರು ನಮ್ಮ ಹಿಂದೂ ಕಾರ್ಯಗಳು ಏನಾದ್ರು ಕಾರ್ಯ ಮಾಡ್ತಾರೆ, ಅದಕ್ಕೆ ಅಡಚಣೆ ಮಾಡ್ತಾರೆ.
ಯಾರು ಮತಾಂತರ ಮಾಡ್ತಾ ಇರೋದು?
ಅಲ್ಲಿ ಬಳ್ಳಾರಿ ಮತ್ತೆ
ಯಾವ ಧರ್ಮಕ್ಕೆ?
ಆ?
ಯಾವ ಧರ್ಮದಿಂದ ಯಾವ ಧರ್ಮಕ್ಕೆ?
ಕ್ರಿಶ್ಚಿಯನ್ ಧರ್ಮದವರು. ಅವರು ನಮ್ಮ ಹಿಂದೂಗಳಿಗೆ ತುಂಬಾ ತೊಂದರೆ ಕೊಡ್ತಾ ಇರ್ತಾರೆ.
ಏನೇನ ತೊಂದರೆಯಿಂದ ಏನೇನ್ ಮಾಡ್ತಾರೆ?
ಅಂದ್ರೆ ಏನಾರ ಒಂದು ಗಣಪತಿ ಇಟ್ಕೊಳ್ಳೋಕ್ ಬಿಡಕ್ಕಿಲ್ಲ, ಆಮೇಲೆ ಒಂದು ಮನೆ ರಂಗ ಬಿಡಕ್ಕಿಲ್ಲ, ಅದಕ್ಕೆಲ್ಲ ಒಂದ್ ಪೂಜೆ ಮಾಡಕ್ ಬಿಡಕ್ಕಿಲ್ಲ.
ಮನೆ ಮುಂದೆ ರಂಗೋಲಿ ಹಾಕಕ್ ಬಿಡಲ್ಲ, ಪೂಜೆ ಮಾಡಕ್ ಬಿಡಲ್ಲ.
ಎಷ್ಟ್ ಮನೆಗಳು ಆತರ?
ಮನೆ ಹೋಗಿ 7 ಮನೆ ಆಗಿದೆ, 7 ಮನೆ ಆಗಿದೆ.
ದೇವ್ರ ಪೂಜೆ ಮಾಡ್ತಾ ಇದ್ದೀರಾ?
ಹಾ, ದೇವ್ರ ಪೂಜೆ ಮಾಡಿದ್ರು ಬಿಡಕ್ಕಿಲ್ಲ, ಒಂದ್ ರಂಗೋಲಿ ಮಾಡಕ್ ಬಿಡಕ್ಕಿಲ್ಲ, ಒಂದ್ ಗಣಪತಿ ಇಟ್ಕೊಳ್ಳೋಕ್ ಬಿಡಕ್ಕಿಲ್ಲ. ಅದಕ್ಕೆಲ್ಲ ತೊಂದರೆ ಕೊಡ್ತಾ ಇರ್ತಾರೆ.
ಅವ್ರನ್ನ ಯಾಕೆ ಸೇರ್ಸ್ಕೊಂಡ್ರಿ ನೀವು?
ಅವರು ಮೊದಲೇ ಒಂದೇ ನಮ್ಮ ಹಿಂದೂಗಳೇ ಅವರು. ಮೊದಲು ಒಂದು ಮನೆ ಇತ್ತು, ಈಗ ಬಂದು ಈಗ 4 ಮನೆ ಮಾಡಿ ಮಾಡಿ 4 ಮನೆ ಮಾಡಿ ಮಾಡಿದ್ರು.
ಬೇರೆಯವ್ರನ್ನೆಲ್ಲ ಕನ್ವರ್ಷನ್ ಮಾಡ್ತಾ ಕುಂತವ್ರೆ.
ಎಲ್ಲಿ, ಯಾವ ಏರಿಯಾ?
VC colony.
VC colony, Pandavapura.
ನಾವ್ ಇಸ್ಕೊಂಡು ನಾವ್ ಇಷ್ಟಕ್ಕೆ ಬಂದ್ಮೇಲೆ ಚೇಂಜ್ ಇನ್ನೂ ತಂತ್ರ ಅಂತ ಕೈತಾ ಇದ್ವಿ. ಇಸ್ಕೊಂಡು ಅಲ್ಲಿಗೆ ಹೋಯ್ತು. ನೋಡಪ್ಪ ಪೊಲೀಸರು ಕೊಡಪ್ಪ, ಕೊಡ್ರಿ, ಅದು ಬರ್ರಿ. ನೀವು ಅರ್ಜಿ ಕೊಡಿ ಇಲ್ಲಿ.
ಹೋಗ್ಬನ್ನಿ.
ನೀ ಬಣ್ಣ, ನೀ ಬಣ್ಣ ಇಲ್ಲಿಗೆ ಇಸ್ಕೊಂಡು ನೀ
ಏನ್ ವಿಷಯ ಅಂತ ಹೇಳ್ಬಿಟ್ಕೊಳ್ಳಿ.
ಹಾ.